A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಮೀರವಾಡಿಯ K.J. ಸೋಮಯ್ಯ ಇಂಗ್ಲಿಷ್ ಮೀಡಿಯಂ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಾಲೆಯ ಶಿಕ್ಷಕರು ಸಮೀಪದ ಮಹಾಲಿಂಗಪುರ ಪೊಲೀಸ್ ಠಾಣೆಗೆ ತೆರಳಿ ಹಲವಾರು ವಿಷಯಗಳನ್ನು ಪಡೆದುಕೊಂಡರು. ಸಂದರ್ಭದಲ್ಲಿ ಪೊಲೀಸ್ ಪೇದೆಯಾದ ವಾಯ್ ವಾಯ್ ಗಚ್ಚನ್ನವರ್ ಮಕ್ಕಳು ಕೇಳುವ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಮಾಡಿದರು. ಕೆಲವೊಂದು ಕಳ್ಳತನ, ದರೋಡೆ ಇನ್ನೂ ಅನೇಕ ತಪ್ಪುಗಳಿಗೆ ಯಾವ ರೀತಿಯಾಗಿ ಶಿಕ್ಷೆಯಾಗುತ್ತೆ, ಅಪರಾಧಿಗಳನ್ನು ಬಂಧಿಸಿ ಎಷ್ಟು ದಿನಗಳ ಕಾಲ ಠಾಣೆಯಲ್ಲಿ ಇರಿಸಿಕೊಳ್ಬೇಕು ಮತ್ತು ಠಾಣೆಯಲ್ಲಿ ಎಷ್ಟು ಜನ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಜೈಲು ಅಂದ್ರೆ ಏನು, I P S ಅಂದ್ರೆ ಏನು ಅಂತ ಮಕ್ಕಳಿಗೆ ಹಲವಾರು ಮಕ್ಕಳು ಕೇಳುವ ಪ್ರಶ್ನೆಗಳಿಗೆ ಸುಮಾರು ಎರಡು ಗಂಟೆಗಳ ಕಾಲ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಿನ್ಸಿಪಲ್ ಹಾಗೂ ಮುತ್ತಪ್ಪ ಸಂತಿ ಶಿಕ್ಷಕರು, ಠಾಣೆಯ ಪೇದೆಗಳು ಉಪಸ್ಥಿತರಿದ್ದರು. ವರದಿ ಶಿವಾನಂದ ಸಿಂದಗಿ, A nine news, Rabakavi Banahatti.
ಹಾಂ, ಅವ್ರು ಕೇಳ್ತಾರೆ ಏನು ಸಮಸ್ಯೆ ಆಗಿದೆ ಅಂತ. ಮಹಿಳೆ ಕಾನೂನುಗಳು ಅದಾವೆ. ಹಾಂ, ನಾವು ಬೇ ಈಗ ಸಾಕಷ್ಟು ಸಲ ನಿಮ್ಮ ಸ್ಕೂಲ್ಗಳಿಗೆ ಬಂದಾಗ ಹೇಳೀವಿ, ಹೇಳಿತಾನೆ ಮಹಿಳಾ ಕಾನೂನುಗಳು ಏನು, ಮಹಿಳೆ ಮತ್ತು ಮಕ್ಕಳ ರಕ್ಷಣೆಗಾಗಿ ಏನೇನು ಕಾನೂನುಗಳದಾವು. ಆಮೇಲೆ ಮಕ್ಕಳಿಗೆ ಏನಾದರೂ ತೊಂದರೆ ಆದ್ರೆ ಹತ್ತು ತೊಂಬತ್ತೆಂಟಕ್ಕೆ ಕಾಲ್ ಮಾಡಿದ್ರೆ ಅದು ಕೂಡಲೇ ಅದು ಅದಕ್ಕೊಂದು ಶೆಲ್ ಐತಿ, ಬೇರೆ ಶೆಲ್ ಐತಿ, ಅಲ್ಲಿಗೆ ಹೋಗುತ್ತಾ ನಂತರ ನಮ್ಮ ಪೊಲೀಸರು ಅಲ್ಲಿ ಬರ್ತಾರ ಅಂತಂದು. ಹಾಂ, ಇಷ್ಟರ ಜೊತೆಗೆ ಈಗ ಸದ್ಯಕ್ಕೆ ಒನ್ ಒನ್ ಟೂ ಅಂತ ಮತ್ತೊಂದು ಸೇವೆ ಕೊಟ್ಟಾರ. ಒಂದು ಗಾಡಿ ಇರ್ತೈತಿ, ನಮ್ಮ ಪೊಲೀಸರು ಇರ್ತಾರ. ನಿಮ್ಗೆ ಏನಾದರೂ ತೊಂದರೆ ಆದಲ್ಲಿ ಕೇವಲ ಒಂದು ಒಂದು ಎರಡು ಒಂದೂರ ಹನ್ನೆರಡಕ್ಕೆ ನೀವು ಡಯಲ್ ಮಾಡಿದ್ರೆ ಆ ಜುರಿಡಿಕ್ಷನ್ನಾಗಿರುವಂಥ ಒನ್ ಒನ್ ಟು ವೆಹಿಕಲ್ ನಿಮ್ಮಲ್ಲಿಗೆ ಬರ್ತದೆ. ತಾನೇ ಮ್ಯಾಪ್ ಇರ್ತೈತಿ, ಒಂದು ಗೂಗಲ್ ಮ್ಯಾಪ್, ಅದು ಹಾಕೊಂಡು ಬಂದು ನೀವು ಯಾರು ಕಂಪ್ಲೇಂಟ್ ಮಾಡಿರ್ತೀರಿ, ಯಾರು ತೊಂದರೆ ಒಳಗಾಗಿನ ಅಂತ ಹೇಳಿರ್ತೀರಿ, ಅಲ್ಲಿ ಬರ್ತೈತಿ. ನಿಮ್ಮ ತೊಂದರೆಗಳನ್ನು ಹೇಳಿದ್ರೆ ಅದು ಸಾಮಾನ್ಯ ಅಲ್ಲೇ ಬಗೆಹರಿಸೋದಿದ್ರೆ ಬಗೆಹರಿಸ್ತಾರ, ಠಾಣೆವರೆಗೆ ತರೋದಿದ್ರೆ ತೊಗೊಂಬರ್ತಾರೆ. ಅರ್ಥ ಆಯ್ತು? ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕೇಳ್ರಿ. ಸುಮ್ ಸುಮ್ಕ ಫೋನ್ ಹಚ್ಚಿದ್ರೆ ಸುಮ್ ಸುಮ್ಕ ಹಚ್ಚಬಾರ್ದು, ಅದು ನಾಗರಿಕತೆ ಅಲ್ಲ. ಹಾ, ಒಂದ್ ಸಾರಿ ಎರಡ್ ಸಾರಿ ಇರ್ಲಿ, ಒಂದ್ ಸಾರಿ ಎರಡ್ ಸಾರಿ ಸುಮ್ ಸುಮ್ನೆ ಹಚ್ಚಿದ್ರೆ ಅದನ್ನ ಇದು ಮಾಡ್ತಾರೆ. ಮೂರನೇ ಸಾರಿ ಅದಕ್ಕೇನ್ ಇದು ಇರ್ತೈತಿ, ಆ ರೀತಿ ಕ್ರಮ ಜರುಗಿಸ್ತಾರೆ.
ನೀವು ಯಾರು ಫೋನ್ ಹಚ್ಚಿರ್ತಿರಲ್ಲ, ನಿಮ್ ಡೀಟೇಲ್ಸ್ ಎಲ್ಲಾನು ಒಂದು ಟ್ಯಾಬ್ ಇರುತ್ತಲ್ಲ, ಆ ಟ್ಯಾಬಲ್ಲಿ ಸೇವ್ ಆಗಿರುತ್ತೆ ನಿಮ್ಮ ಹೆಸರು, ಆಮೇಲೆ ನೀವು ಎಲ್ಲಿಂದ ಹಚ್ಚಿದಿರಿ, ನೀವು ಯಾವ ಓಣಿ, ಯಾವ ಊರು ಎಲ್ಲ.
ಮತ್ತ ನೀವು
ಸುಮ್ ಸುಮ್ಮನೆ ಹಚ್ಚಿದ್ರೆ ಒಂದ್ ಸರಿ ನೋಡ್ತಾರೆ, ಎರಡು ಸರಿ ನೋಡ್ತಾರೆ. ನೀವು ಅದೇ ರೀತಿ ಸುಮ್ ಸುಮ್ಮನೆ ಮಾಡಾಕತ್ತಿದ್ರೆ ನಿಮ್ಗೆ ತೊಂದರೆ ಮಾಡ್ತಾರೆ. ಅರ್ಥ ಆಯ್ತಾ?
ಹೇಳ ಸರ್, ನಮಸ್ತೆ sir.
It's called cell, not jail.
ಒಂದ್ ಸೆಕೆಂಡ್ ಸರ್. ಕರ್ತವ್ಯ ಆಯ್ತು. ನಿಮಗ ಬಂದ್ ಕೂಡಲೇ ಕೇಳಾಕ ಸ್ವಾಗತಕಾರರು ಅಂತ ಇರ್ತಾರ. ಅವರು ಕೇಳಿ ನಿಮ್ಮನ್ನ ಎಲ್ಲ ಹೆಸರು ನಮೂದಿಸ್ಕೊಂಡು ಏನ್ ನಿಮ್ ಪ್ರಾಬ್ಲಮ್ ಕೇಳಿ ಸಂಬಂಧಪಟ್ಟ ಎಸ್ ಎಚ್ ಅವ್ರು ಇರ್ತಾರ, ಅವ್ರು ಕೇಳ್ತಾರ. ಕೇಳಿದ ಮೇಲೆ ಅದೇನಾದರೂ ತೊಂದರೆ ಎಫ್ ಐ ಆರ್ ಆಗುವಂಥದ್ದಿತ್ತು, ನೀವು ಎಫ್ ಐ ಆರ್ ಕೊಡಕ್ಕೆ ತಯಾರಿದ್ರೆ ಫಿರ್ಯಾದಿ ಕೊಡ್ತಿದ್ರೆ ನಿಮ್ಮ ಫಿರ್ಯಾದಿ ತೆಗೆದುಕೊಂಡು ಪಿ ಎಸ್ ಐ ಸಾಹೇಬರು ಅದನ್ನ ತಗೊಂಡು ಏನು ಸೆಕ್ಷನ್ ಏನು ನೋಡ್ಕೊಂಡು ಇಲ್ಲಿ ತನಿಖಾ ಸಹಾಯಕರ ಸಹಾಯದೊಂದಿಗೆ ಅದು ಎಫ್ ಐ ಆರ್ ಆಗ್ತೈತಿ. ನಂತರ ತನಿಖೆ ಆಗ್ತೈತಿ. ತನಿಖಾಧಿಕಾರಿ ಅದನ್ನ ತನಿಖೆ ಮಾಡ್ತಾರ, ಎಲ್ಲಿ ಘಟನೆ ನಡೆದೈತಿ, ಏನ್ ತೊಂದರೆ ಆಯ್ತು ಮಾಡಿದ ಮೇಲೆ ಆ ಘಟನೆ ಆಗಿದ್ದು ನಿಜ ಐತಂದ್ರ ನಿಜ ಅಂತ ಕೋರ್ಟಿಗೆ ಕಳಿಸ್ಕೊಡ್ತಾರ. ಅರ್ಥ ಆಯ್ತಾ? ಇಲ್ಲಿ ಸೆಂಟ್ರಿ ಬಂತು, ಎಸ್ ಎಚ್ ಒ ಬಂತು, ರೈಟರ್ ಬಂತು, ನಂತರ ತನಿಖಾ ಇನ್ವೆಸ್ಟಿಗೇಷನ್ ಸಹಾಯಕರು ಬಂದ್ರು, ಅಸಿಸ್ಟೆಂಟ್ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತ ಅವ್ರು ಬರ್ತಾರ, ಅವರು ಬಂದ್ರು. ಈ ಒಂದು ಸಿಸ್ಟಮ್ ಒಳಗ ಪೊಲೀಸ್ ಠಾಣೆ ನಡಿತೈತಿ, ಸರಿನಾ? ಜೊತೆಗೆ ಒಂದ್ ಒಂದು ಠಾಣೆಗೆ ಸುಮಾರು ಎವರೇಜ್ ಒಂದು ನಲ್ವತ್ತು ಜನ ಸಿಬ್ಬಂದಿ ಇರ್ತಾರೆ, ಬೇರೆ ಬೇರೆ ರ್ಯಾಂಕ್ದವ್ರು. ಒಂದಿಬ್ರು ಪಿ ಎಸ್ ಐ, ಒಂದ್ ನಾಲ್ಕು ಮಂದಿ ಎಸ್ ಐ. ಇಲ್ಲಿ ಸದ್ಯಕ್ಕ ಇಬ್ರು ಪಿ ಎಸ್ ಐ ಅದಾರ. ಎಲ್ಲೆಂಡು ಕಾನೂನು ಮತ್ತು ಸುವ್ಯವಸ್ಥೆ ನೋಡ್ಕೊಳಕ, ಆಮೇಲೆ ಕ್ರೈಮ್ ಸೆಕ್ಷನ್ ಸರ್ ಅವ್ರಿಗೆ
ಇಬ್ರು ಇನ್ಸ್ಪೆಕ್ಟರ್ ಇರ್ತಾರಂತ.
ಇಬ್ರು ಪಿ ಎಸ್ ಐ ಇರ್ತಾರ, ಒಂದ್ ನಾಲ್ಕು ಜನ ಎ ಎಸ್ ಐ ಅದಾರ, ಎಸ್ ಸಿ ಪಿ ಸಿ ಕೂಡ ಒಂದು ಮೂವತ್ತಾರು ಮೂವತ್ತೇಳು ಸಿಬ್ಬಂದಿ ಐತಿ ಅಂತ ಹೇಳಿದ್ನಿ ಅಲ್ಲ.
ಹ್ಞೂ.
ಇದ್ರ ಜೊತೆಗೆ ಮಹಿಳಾ ಸಿಬ್ಬಂದಿ ಇರ್ತಾರೆ. ಮಹಿಳಾ ಸಿಬ್ಬಂದಿ ಯಾಕಿರ್ತಾರ ಅಂದ್ರ ಮಹಿಳೆಯರು ಕೂಡ ತೊಂದರೆ ಆಗಿ ಬರ್ತಾರಲ್ಲ, ಜೈಲು ಇರಲ್ಲ, ಜೈಲು ಬಂದಿಖಾನೆ ಅಂತ ಕನ್ನಡದಾಗ ಐತಿ. ಆ ಒಂದು ಜೈಲ್ ಸೆಕ್ಷನ್ ಬೇರೆ ಇರ್ತೈತಿ. ನಾವು ಯಾವುದೇ ಒಬ್ಬ ಅಪರಾಧಿ ಅಥವಾ ಅಪರಾಧಿ ಅಂತ ನಮ್ಗೆ ಗೊತ್ತಾಗುತ್ತಲ್ಲ ತನಿಖೆಯಿಂದ, ನಾವು ವಿಚಾರಣೆಗೆ ಒಳಪಡಿಸ್ಬೇಕು ಅಂತಂದು ಅವ್ರನ್ನೇನ್ ನಮ್ಮ ತಾಬಾಕ್ ತಗೊಂತೀವಿ, ಅವಾಗ ಸೇಫ್ಟಿ ಸೈಡ್ ಅವ್ರನ್ನ ಇಡಾಕ ಈ ಸೆಲ್ ಅಂತ ಮಾಡಿರ್ತಾರ. ಸೆಲ್ ಈ ಕೋಣೆ ಐತಲ್ಲ ಇದು, ಆ ಆಪಾದಿತ ಆರೋಪಿ ಏನಿರ್ತಾನ, ಆ ಆರೋಪಿನ ನಾವು ಇಪ್ಪತ್ ನಮ್ಮ ತಾಬೇಕ್ ತಗೊಂಡು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಾವು ನಮ್ಮ ಸಂಬಂಧಪಟ್ಟ ಜ್ಯೂರಿಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಏನಿರ್ತಾರಲ್ಲ, ನ್ಯಾಯವಾದಿಗಳು ಏನು ನ್ಯಾಯಾಧೀಶರು ಇರ್ತಾರಲ್ಲ, ಅವಕ್ಕ ಬೇರೆ ಬೇರೆ ಕೋರ್ಟ್ ಅದಾವ, ಬೇರೆ ಬೇರೆ ಸೆಕ್ಷನ್ಗಳಿಗೆ, ಆ ನ್ಯಾಯಾಲಯಗಳಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಒಳಗಡೆ ಆ ಅಕ್ಯೂಸ್ಡ್ನ ಆರೋಪಿನ ಹಾಜರು ಮಾಡ್ತೀವಿ. ಹಾಜರು ಮಾಡುವ ಮುಂಚೆ ನಾವೇನು ವಿಚಾರಣೆ ಮಾಡ್ತೀವಲ್ಲ, ಅವನು ಏನು ತಪ್ಪು ಮಾಡಿದ ಅಥವಾ ಏನು ಕಳವು ಮಾಡಿದ, ಏನು ವಿಚಾರಣೆ ಮಾಡ್ಬೇಕಾಗಿರ್ತಲ್ಲ, ಆ ಸಮಯದಾಗ ನಾವು ಅವನ್ನ ಸೂಕ್ತ ನಮ್ಮ ರಕ್ಷಣೆ ಒಳಗ ಇಲ್ಲೇ ಇಟ್ಕೊಂಡಿರ್ತೀವಿ. ಅದಕ್ಕೆ ಅದು ಶೆಲ್, ನೀವು ಜೈಲ್ ಜೈಲ್ ಅಂತಲ್ಲ, ಅದು ಶೆಲ್. ನಾವು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ವಿಚಾರಣೆ ಸಮಯಕ್ಕಂತ ಇಟ್ಕೊಂಡಿದ್ದು ಅದು. ಗೊತ್ತಾಯ್ತಾ? ಅದರ ಬದಲು ಗೊತ್ತಾಯ್ತಾ? ಇದರ ಜೊತೆಗೆ ಒಂದು ಪೊಲೀಸ್ ಸ್ಟೇಷನ್ ನೋಡಿ, ಇನ್ನೊಂದು ತೋರ್ಸಕ್ ಕೊಟ್ಟಾರ ನೋಡು. ಇವು ಆಗಳ ಹೇಳಿದ್ರಲ್ಲ ಅವರು, ಏನಿವು ಬುಲೆಟ್ಸ್, ಆ ವೆಪನ್ ಒಳಗಡೆ ಹಾಕಿ ಒಂದೊಂದು ನಾವು ಫೈರ್ ಮಾಡ್ಬೇಕಾದ್ರೆ ಕಾಕ್ ಮಾಡ್ತೀವಿ, ಕಾಕ್ ಮಾಡಿ ಫೈರ್ ಮಾಡ್ತೀವಿ.
ಅಪ್ಪಿ ಬಟನ್ ಬಡಿ ಲೈಟ್ ಹತ್ತದ.
ಹೌದಾ? ಕಾಣಿಸ್ತಾ ಎಲ್ಲರಿಗೂ? ಹಾ, ಹೌದು, ಪೊಲೀಸರು ಇಪ್ಪತ್ನಾಲ್ಕು ಗಂಟೆ ಅಷ್ಟೇ ಇಟ್ಕೊಳ್ತಾರ. ಆಮೇಲೆ ಆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ, ಅಂದ್ರೆ ಕನಿಷ್ಠ ಇಪ್ಪತ್ನಾಲ್ಕು ಗಂಟೆ ಇಟ್ಕೋಬಹುದು, ಅದ್ರ ಒಳಗಡೆ ಎಷ್ಟಾದ್ರೂ ಅವಧಿಗೆ ಇಟ್ಕೋಬಹುದು. ಆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಾವು ನಮ್ಮ ಜ್ಯೂರಿಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಏನಿರ್ತಾರೆ ಅವ್ರ ಮುಂದೆ ಹಾಜರು ಮಾಡ್ತೀವಿ. ಆ ನಂತರ ಇನ್ನೂ ಕೂಡ ನಮಗೆ ತನಿಖೆಗೆ ಅವಶ್ಯಕತೆ ಇದ್ದರ ನ್ಯಾಯಾಧೀಶರ ಅನುಮತಿಯೊಂದಿಗೆ ಮತ್ತೆ ಕರ್ಕೊಂಡ್ ಬರ್ತೀವಿ. ಅರ್ಥ ಆಯ್ತು?
ಒಂದು ದಿವಸ, ಎರಡು ದಿವಸ, ಐದು ದಿವಸ ಅಷ್ಟು ಜನ ಕರ್ಕೊಂಬರ್ಬೋದು. ನೋಡಿದ್ರೆ ಎಲ್ಲರೂ ರೌಂಡ್ಸ್ ಹ್ಞೂ ನೋಡಿದ್ರಪ್ಪ?
Sir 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 sir.
ಇಲ್ಲ, ಅದು ತೆಗೆದು ಹಾಕ್ತಾರ. ಸರಿ, ಇಲ್ಲಿ ಇನ್ನೊಂದು ತೋರಿಸಿಲ್ಲ, ಇನ್ನೊಂದು ಸಿಂಗಲ್ ಕಾಣಿಸುತ್ತಾ? ಹಾ, ಫೈರ್ ಆದಾಗ ಇದಷ್ಟ ಮುಂದೆ ಹೋಗುತ್ತೆ, ಇದು ಮ್ಯಾಗ್ಜಿನ್ ಎಂಟಿ ಮ್ಯಾಗ್ಜಿನ್ ಕೆಳಗೆ ಬರ್ತೈತಿ ಇದು. ಅರ್ಥ ಆಯ್ತು? ಅದಕ್ಕೆ ಒಂದು ಸ್ಪೀಡ್ ಇರ್ತೈತಿ, ಅದಕ್ಕೆ ಪಾಯಿಂಟ್ ತ್ರೀ not three ಅಂತ ಹೆಸರು ರೈಫಲಿಗೆ. ಅದು ಫೈರ್ ಆಗಕ್ಕ ಒಂದು ಸೆಕೆಂಡಿಗೆ ಇಷ್ಟು ಸ್ಪೀಡಲ್ಲಿ ಅಂತ ಇರ್ತೈತಿ. ಆ ಸ್ಪೀಡ್ನೊಳಗ ಅದು ಫೈರ್ ಆಗ್ತೈತಿ.
ಮತ್ತೆ ಫೈರ್ ಮಾಡ್ತಾರೆ. ಮತ್ತೆ ಹೆಂಗ್ ಮಾಡ್ತಾರೆ ಅಂದ್ರೆ ಖಾಲಿ ಕೋಕ ಜಿಗಿತೈತಿ ಅದು. ಮತ್ತೆ ಲೋಡ್ ಮಾಡ್ತೈತಿ, ಮತ್ತೆ ಫೈರ್ ಮಾಡ್ತಾರೆ. ಆಮೇಲೆ ಇದನ್ನ ಲಾಕ್ ಮಾಡೋದು. ಇದನ್ನ ಎದಕ್ ಲಾಕ್ ಮಾಡ್ತಾರೆ? ಫೈರ್ ಆಗಬಾರ್ದು ಅಂತ ಹೇಳಿ. ಹ್ಮ್.
ಸೇಫ್ಟಿ ಕ್ಯಾಚ್ ಅಂತ ಇರ್ತೈತಿ, ಅದು ಅದನ್ನ ಸೇಫ್ಟಿ ಮಾಡ್ತೈತಿ.
ಜಾತ್ರೆ ಒಳಗೆ ನೀವು ತಂದಿರ್ತಿರಲ್ಲ.
ಬರ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.